ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಲೋಕ ಜನಶಕ್ತಿ ಪಕ್ಷದ ರಾಜ್ಯಾಧ್ಯಕ್ಷರಾದ ಎಂ ಎಸ್ ಜಗಣ್ಣ, ಕಾರ್ಯಕರ್ತರು ನೇಮಕ ಮಾಡಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರುಗಳು ವೇದಿಕೆಗೆ ಆಸೀನರಾಗಬೇಕಂತ.
ಪಕ್ಷದ ಮೂವತ್ತು ಜಿಲ್ಲೆಗಳ ದಲಿತ ಸೇನಾ ಮತ್ತು ಲೋಕ ಪಕ್ಷದ ರಾಜ್ಯಾಧ್ಯಕ್ಷರಾದ ಎಂ ಎಸ್ ಜಗನ್ನಾಥ್ ಅವರೇ ಹಾಗೂ ನೂತನವಾಗಿ ನಮ್ಮ ಪಕ್ಷ.
ಇವತ್ತು ದಲಿತ ಸೇನೆ ಮತ್ತೆ ಲೋಕ್ ಜನಶಕ್ತಿ ಪಾರ್ಟಿ ರಾಜ್ಯ ಮಟ್ಟದ ಮತ್ತೆ ಜಿಲ್ಲಾ ಮಟ್ಟದ ಕಾರ್ಯಕರ್ತರ ಒಂದು ಸಭೆ ಇಟ್ಕೊಂಡಿದ್ವಿ. ಇವತ್ತು ರಾಜ್ಯದ ನಾನಾ ಜಿಲ್ಲೆಗಳಿಂದ ನನ್ನ ಕಾರ್ಯಕರ್ತರು, ಎಲ್ ಜೆ ಪಿ ಮತ್ತೆ ದಲಿತ ಸೇನೆ ಎಲ್ಲಾ ಕಾರ್ಯಕರ್ತರುಗಳು ಕೂಡ ಸೇರ್ಕೊಂಡ್ಲಾಗಿ ಈಗಾಗಲೇ ದಲಿತ ಸೇನೆಯಲ್ಲಿರ್ತಕ್ಕಂಥ ಎಷ್ಟೋ ನ್ಯೂನ್ಯ, ಅಂದ್ರೆ ನಮ್ಮ ಜಿಲ್ಲೆಯಲ್ಲಿ ಆಗ್ತಕ್ಕಂಥ ಅನ್ಯಾಯಗಳು, ಆ, ಅಮಾಯಕರ ಮೇಲೆ ಆಗಿರ್ ಆಗ್ತಕ್ಕಂಥ ದೌರ್ಜನ್ಯ, ದಬ್ಬಾಳಿಕೆ ಇವೆಲ್ಲವನ್ನೂ ಕೂಡ ಆ ಸಮಾಜದಲ್ಲಿ ನಡ್ಕೊಂಡ್ ಬರ್ತಲೇ ಇದೆ. ಅದನ್ನ ಕೊನೆಗಾಣಿಸ್ಬೇಕು, ಅದ್ರ ವಿರುದ್ಧ ನಾವು ಹೋರಾಟ ಮಾಡಬೇಕು, ನಮ್ಮ ದಲಿತ ಸೇನೆ ನಿಲುವು ಸಮಾಜಕ್ಕೆ ಗೊತ್ತಾಗಬೇಕು ಅಂತಕ್ಕಂಥದ್ದು ನಿರ್ಧಾರ ತಗೊಂಡ್ವಿ. ಇನ್ನ ಸಂಘಟನೆ ಮಟ್ಟದಲ್ಲಿ ಈಗ ಏನು ಅತಿ ಕೆಲ ಕ- ಘಟ್ಟ ಕಡೆಯ ಮಟ್ಟದಿಂದಲೂ ಕೂಡ ಸಂಘಟನೆ ಬಲಪಡಿಸ್ಬೇಕು. ಆ ಮಂಡಲ್ಲು, ಪಂಚಾಯಿತಿ, ಹೋಬ್ಳಿ, ತಾಲೂಕು, ಜಿಲ್ಲೆ ಮಟ್ಟದಲ್ಲೂ ಕೂಡ ಸಂಘಟನೆಗಳನ್ನ ಬಲಪಡಿಸುವಂತ ಕೆಲಸ ಆಗ್ಬೇಕು. ಮತ್ತೆ ಜಿಲ್ಲೆಗೆ ಒಂದೊಂದು ಕೇಡರ್ ಕ್ಯಾಂಪ್ ಮಾಡಬೇಕು, ಮತ್ತೆ ವಿಭಾಗೀಯ ಮಟ್ಟದಲ್ಲಿ ಒಂದೊಂದು ಸಭೆಗಳಾಗಬೇಕು, ಆಮೇಲೆ ಜಿಲ್ಲಾವಾರು ಕೂಡ ಆಗ್ಬೇಕು ಅಂತಕ್ಕಂಥದ್ದು ಈಗಾಗಲೇ ಆ ದಲಿತ ಸೇನೆ ತಗೊಂಡಂತ ನಿರ್ಣಯ ಆಗದೆ ನಿರ್ಣಯಗಳು. ಹಾಗಾಗಿ ನಮ್ಮ ರಾಜ್ಯ ಸಮಿತಿ ಎಲ್ಲ ಒಕ್ಕೂರಲಿಂದ ಅವರ ಮತ ಕೊಟ್ಟಿದ್ದಾರೆ. ಎಲ್ಲ ಜಿಲ್ಲಾ ರಾಜ್ಯ ಪ್ರವಾಸ ಮಾಡಬೇಕು, ಕಾರ್ಯಕರ್ತರೆಲ್ಲ ಇನ್ನು ಸಂಘಟನೆ ಬಲಪಡಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಹೊರಟಿದ್ದೀವಿ. ಅದಾದ ನಂತರ ಇನ್ನ ಪಾರ್ಟಿ ವಿಚಾರಕ್ಕೆ ಬಂದ್ರೆ, ಪಾರ್ಟಿಯಲ್ಲಿ ಈಗ ಮುಂಬರುವ ದಿನಗಳಲ್ಲಿ ಪಂಚಾಯತ್, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, B B M P election ಎಲ್ಲ ನಿಲ್ತಾ ಇದ್ದಾವೆ. ಅದಕ್ಕೆ ಪೂರಕವಾಗಿ ಎರಡ್ ಸಾವಿರದ ಇಪ್ಪತ್ತೆಂಟು ಎಮ್ ಎಲ್ ಎ ಎಲೆಕ್ಷನ್ ಕೂಡ ಬರ್ತಾ ಇದೆ ಹತ್ರ. ಹಾಗಾಗಿ ಈಗ ನಾವು ಏನು ಚಿರಾಗ್ ಪಾಸ್ವಾನ್ ಜಿ ಅವರು ರಾಷ್ಟ್ರ ಅಧ್ಯಕ್ಷ ಅವರ ಆದೇಶದ ಮೇರೆಗೆ ನಾವು ಕರ್ನಾ ಬಿಹಾರದಲ್ಲಿ ಮಾತ್ರ ರಾಜಿ ಆಗಿದ್ದೀವಿ, ಪಾರ್ಲಿಮೆಂಟಲ್ಲಿ ಮಾತ್ರ ರಾಜಿ ಆಗಿದ್ದೀವಿ, ಇನ್ನು ಯಾವ ರಾಜ್ಯದಲ್ಲೂ ಕೂಡ ನಾವು ರಾಜಿ ಆಗಿಲ್ಲ. ರಾಜಿ ಅಂತ ಬಂದ್ರೆ, ಆ ಪ್ರಶ್ನೆ ಬಂದ್ರೆ ನಾನು ಮಾತಾಡ್ತೀನಿ, ಇದ್ದಂತೆ ನೀವು ಕೆಲಸ ಮಾಡಿ ಅಂತಕ್ಕಂಥ ಒಂದು ಆದೇಶ ಏನು ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಈಗಾಗಲೇ ಏನು ಇನ್ನೂರ ಇಪ್ಪತ್ತ ನಾಲ್ಕು ವಿಧಾನಸಭಾ ಕ್ಷೇತ್ರ, ಇನ್ನ ಒಂದು ನೂರು ಎಕ್ಸ್ಟ್ರಾ ಆಗ್ತವೆ ಇನ್ನು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ. ಅಲ್ಲಿಗೆ ಮುನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರ ಆಗ್ತವೆ, ಎಂ ಪಿನೂ ಕೂಡ ಜಾಸ್ತಿ ಆಗ್ತವೆ. ಆ ಅಂದ್ರೆ ಅವಕಾಶಗಳು ಬಹಳಷ್ಟು ಸಿಕ್ಕಿದೆ ಅಂತ ನನ್ನ ಭಾವನೆ. ಹಾಗಾಗಿ ನಮ್ಮ ಕಾರ್ಯಕರ್ತರು ದಲಿತ ಸೇನೆಯಲ್ಲಿ ಮತ್ತೆ ಲೋಕ್ ಜನಶಕ್ತಿ ಪಾರ್ಟಿಯಲ್ಲಿ ಗೆದ್ದ ದುಡಿದಂತ ಆ ಪ್ರಾಮಾಣಿಕ ಕಾರ್ಯಕರ್ತರನ್ನ ಗುರುತಿಸಿ ಅವ್ರಿಗೆ ಬಿ ಫಾರಂ ಕೊಡೋದಾಗ್ಬೋದು, ಗೆಲ್ಲಿಸುವಂತ ಕೆಲಸ ದಲಿತ ಸೇನೆ ಮತ್ತೆ ಲೋಕ್ ಜನಶಕ್ತಿ ಪಾರ್ಟಿ ಎರಡೂ ಕೂಡ ಸೇರಿ ಈ ರಾಜ್ಯದಲ್ಲಿ ಮಾಡ್ತೇವೆ ಅಂತಕ್ಕಂಥದ್ದು ಆ ಆ, ಅಷ್ಟಾಗಿದೆ ವಿಷಯ. ಅದಾದ ನಂತರ ಈಗ ಲೋಕ್ ಜನಶಕ್ತಿ ಪಾರ್ಟಿ ಈಗಾಗಲೇ ಕೆಲವೊಂದು ಜಿಲ್ಲೆಯಲ್ಲಿ ಜಿಲ್ಲಾಧ್ಯಕ್ಷರುಗಳಿದ್ದಾರೆ, ಕೆಲವೊಂದು ಜಿಲ್ಲೆಯಲ್ಲಿ ಸಕ್ರಿಯವಾಗಿ ನಡೀತಾ ಇಲ್ಲ. ಅಂಥವನ್ನೆಲ್ಲವನ್ನೂ ಕೂಡ ಬಲಪಡಿಸುವಂತ ನಿಟ್ಟಿನಲ್ಲಿ ಲೋಕ್ ಜನಶಕ್ತಿ ಪಾರ್ಟಿಯ ಜಿಲ್ಲಾಧ್ಯಕ್ಷರುಗಳಾಗಿರ್ಬೋದು, ತಾಲೂಕು ಅಧ್ಯ ಅಧ್ಯಕ್ಷರುಗಳಾಗಿರ್ಬೋದು, ಆ ಒಂದು ಕಾರ್ಯಾಗಾರ ಅಂದ್ರೆ ಆ ನಮ್ಮ ಪದಾಧಿಕಾರಿಗಳನ್ನ ನೇಮಕ ಮಾಡುವಂತ ಕೆಲಸ ಬಹಳ ಚುರುಕುತನದಲ್ಲಿ ಇನ್ನು ಮುಂದೆ ನಡೀತದೆ ಅಂತಕ್ಕಂಥದ್ದು. ಮತ್ತೆ ಈಗೇನು ಬಿಹಾರದಲ್ಲಿ ಎಲೆಕ್ಷನ್ ನಡೀತಾ ಇದೆ, ಆ ನಡೀತಾ ಇರ್ತಕ್ಕಂಥದ್ದು ಈಗಾಗಲೇ ಆ ಬಿಜೆಪಿಯಿಂದ ಅಲಯನ್ಸ್ ಮಾಡ್ಕೊಂಡು, ಎನ್ ಡಿ ಎ ಸರ್ಕಾರದಿಂದ ಅಲಯನ್ಸ್ ಮಾಡ್ಕೊಂಡು ನಲವತ್ತು ಕ್ಷೇತ್ರಗಳಲ್ಲಿ ಎಂ ಎಲ್ ಎಗಳಾಗಿ ನಿಲ್ತಾ ಇದ್ದಾರೆ. ಕಳೆದ ಬಾರಿ ರಾಮವಿಲಾಸ್ ಪಾಸ್ವಾನ್ ಜಿ ಅವರು ಇದ್ದಂತ ಸಂದರ್ಭದಲ್ಲಿ ಮೂವತ್ತ್ ಮೂರು ಎಂ ಎಲ್ ಎಗಳನ್ನ ಗೆದ್ದಿದ್ವಿ ಬಿಹಾರದಲ್ಲಿ. ತದನಂತರ ಈಗ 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 ಮುಂಬೈ ಎಂ ಪಿ ಎಲೆಕ್ಷನ್ ಅಲ್ಲಿ ಐದು ಜನ ಎಂ ಪಿಗಳು ಗೆದ್ದಿದ್ದೀವಿ ಬಿಹಾರದಲ್ಲಿ, ಒಂದು ಕ್ಯಾಬಿನೆಟ್ ಮಿನಿಸ್ಟರ್ ಕೊಟ್ಟಿದ್ದಾರೆ. ಆ ಮುಂಬರುವ ದಿನಗಳಲ್ಲಿ ಹಂಗೆ ಬಿಹಾರದಲ್ಲಿ ಈಗ ಆ ಎಲ್ಲರ ಮಾತು ಕೂಡ ಈಗ ನಿತೀಶ್ ಕುಮಾರ್ ಅವರು ವಯಸ್ಸಾಗಿದೆ, ಚಿರಾಗ್ ಪಾಸ್ವಾನ್ ಜಿ ಅವರು ಸಿ ಎಂ ಆಗ್ಬೇಕು ಅಂತಕ್ಕಂಥ ಏನ್ ಕೂಗಿದೆ. ನಾವು ಕೂಡ ಕರ್ನಾಟಕ ರಾಜ್ಯದಿಂದ ನಾವು ಕೂಡ ಅಭಿನಂದನೆ ವ್ಯಕ್ತಪಡಿಸ್ತೀವಿ. ಅಕಸ್ಮಾತ್ ಎನ್ ಡಿ ಎ ಸರ್ಕಾರದಲ್ಲಿ ಅಲಯನ್ಸ್ ಆದ್ರೂ ಕೂಡ ಸಿ ಎಂ ಆದ್ರೆ ಚಿರಾಗ್ ಪಾಸ್ವಾನ್ ಜಿ ಅವರು ನಮ್ಮಂತ ಅದೃಷ್ಟಶಾಲಿಗಳು, ಆ ನಮ್ಮಷ್ಟು ಖುಷಿ ಪಡುವಂತ ವ್ಯಕ್ತಿಗಳು ಯಾರು ಇಲ್ಲ. ಯಾಕೆಂದ್ರೆ ರಾಮವಿಲಾಸ್ ಪಾಸ್ವಾನ್ ಜಿ ಅವರು ಕೊನೆ ಉಸಿರಿರುವಾಗ ನಮ್ಗೆಲ್ಲರಿಗೂ ಏನೋ ಒಂದು ಮಾತು ಕೊಟ್ಟಿದ್ದಾರೆ, ಅವ್ರನ್ನ ಕೈಯನ್ನ ಯಾರೂ ಬಿಟ್ಟು ಹೋಗ್ಬೇಡಿ, ಕೈ ಬಲಪಡಿಸಿ ಸಾಧ್ಯವಾದಷ್ಟು ಅಂತ ಪ್ರಾಮಿಸ್ ತಗೊಂಡವ್ರೆ. ಹಾಗಾಗಿ ಚಿರಾಗ್ ಪಾಸ್ವಾನ್ಜಿ ಅವರ ಯಶಸ್ಸು ಅಷ್ಟೇ ನನ್ನ ಮುಂದೆ ಇರೋದು, ಬೇರೆ ಏನೂ ಇಲ್ಲ. ಅದೇ ಅದೇ ನಿಟ್ಟಿನಲ್ಲಿ ಆ, ಬಸವ ಬ- ಬ- ಅಂಬೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತ ಅವನ್ನ ಅಳವಡಿಸ್ಕೊಂಡು ಒಂದಷ್ಟು ಚಳವಳಿಗಳು ಸಮಾಜಕ್ಕೆ ಒಂದು ಕಾಳಜಿಯಿಂದ ಒಂದು ಜಾಗೃತಿ ಮೂಡಿಸ್ಕೊಂಡು ಏನ್ ಈ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಅದು ದಿನನಿತ್ಯ ಪ್ರತಿನಿತ್ಯ ನಮ್ಮ ದಲಿತ ಸೇನೆ ಕಾರ್ಯಕರ್ತರು ಪ್ರತಿಯೊಂದು ಮನೆಯಲ್ಲೂ ಮನೆ ಮನೆಗೂ ಮಾತಾಗಿದೆ ದಲಿತ ಸೇನೆ. ಅದು ಎರಡೊಂದು ಮಾತಿಲ್ಲ. ಆ ಕಡೆ ಬೀದರಿಂದ ಈ ಕಡೆ ಚಾಮರಾಜನಗರದವರೆಗೂ, ಈ ಕಡೆ ಮಂಗಳೂರಿಂದ ಹಿಡಿದು ಕೊಕ್ಕ ಈ ಕಡೆ ಕೋಲಾರ ಚಿಕ್ಕಬಳ್ಳಾಪುರದವರೆಗೂ ನಮ್ಮ ದಲಿತ ಸೇನೆ ಸ್ಟ್ರಾಂಗ್ ಇದೆ. ಆ, ಅದ್ರ ಎರಡೊಂದು ಮಾತಿಲ್ಲ. ಎಲ್ ಜೆ ಪಿನೂ ಕೂಡ ನಾವು ಈಗ ಸ್ಟ್ರಾಂಗ್ ಮಾಡಿದ್ದೀವಿ. ಮುಂಬರುವ ದಿನಗಳಲ್ಲಿ ಬಹಳ ಆ, ಈ ರಾಜ್ಯದಲ್ಲಿ ಏನಾದರೂ ಪರ್ಯಾಯ ಪಕ್ಷ ಅಧಿಕಾರಕ್ಕೆ ಬರಬೇಕು ಅಂತಂದ್ರೆ ಅದು ಲೋಕ್ ಜನಶಕ್ತಿ ಪಾರ್ಟಿ ಬರ್ತದೆ ಅಂತಕ್ಕಂಥ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ.